ಹಲೋ, ನಮಸ್ತೆ ಎಲ್ರಿಗೂ, ದೀಸಾ ಫ್ಯಾಷನ್ಸ್ಗೆ ಸ್ವಾಗತ. ಅಬ್ಬಬ್ಬ, ಪ್ಯಾಂಟ್ಸ್ ಅಂತೂ ಬಂದಾಗಿದೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಕಲರ್ಸ್ ಅವೈಲಬಿಲಿಟಿ ಇದೆ ಅಂತ ಹೇಳಿ. ಸೊ ಇಷ್ಟು ಕಲರ್ಸಲ್ಲಿ ಅವೈಲೇಬಲ್ ಇದೆ ಪ್ಯಾಂಟು. ಮರೂನು, ಪಿಂಕು, ರೆಡ್ ಶೇಡು, ಆಮೇಲೆ ಹಾಫ್ ವೈಟು, ಪೀಚು, ಪಿಂಕು, ಆಮೇಲೆ English green colour, black colour, ಮತ್ತು ಆರೆಂಜಿಶ್ ಸ್ಕಾರ್ಲೆಟ್ಟು, ಹಾಗೆ ಮೆಜೆಂತಾ ಮತ್ತು ಸ್ಕೈ ಬ್ಲೂ, ಇನ್ನಷ್ಟು ಕಲರ್ ಕಾಂಬಿನೇಷನ್ಸ್ ಇದೆ. ನಾನು ಫೋಟೋಸ್ ಎಲ್ಲ ಅಪ್ಲೋಡ್ ಮಾಡ್ತೀನಿ. ಸೊ ಸೈಜಸ್ ಹೇಗೆ ಬರುತ್ತೆ ಅಂತ ನೋಡ್ಕೊತಾ ಹೋಗೋಣ, ನೋಡೋಣ. ಇದು ಒಂದು ಎಲ್ ಸೈಜು. ಸೊ ಈಗ ಪ್ಯಾಂಟ್ಸು ಎಲ್ಲಿಂದ ಫೈವ್ ಎಕ್ಸ್ ಎಲ್ವರೆಗೂ ಇದೆ. ಸೊ ಎಲ್ ಸೈಜ್ ಯಾವ ಥರ ಬರುತ್ತೆ ಅಂತ ತೋರಿಸ್ತೀನಿ. ನೀ ಲೆಂತ್ವರೆಗೂ ಬರುತ್ತೆ ಈ ಸಿಗಾರ್ ಪ್ಯಾಂಟ್ಸ್ ಎಲ್ಲ, ನೀವು ನೋಡ್ತಾ ಇರ್ಬೋದು, ನೀ ಲೆಂತ್ವರೆಗೂ ಬರುತ್ತೆ. ಹಾಗೆ ಎಲ್ ಸೈಜ್ ಎಷ್ಟು ಸ್ಟ್ರೆಚ್ ಆಗುತ್ತೆ ಅಂತ ತೋರಿಸ್ತೀನಿ. ಎಸ್, ಇಷ್ಟು ಸ್ಟ್ರೆಚಬಲ್ ಆಗಿ ಈ ಥರ ಪ್ಯಾಂಟ್ಸ್ ಬರುತ್ತೆ. This is all pure cotton, Liva ಬ್ರ್ಯಾಂಡಲ್ಲಿ ನಿಮಗೆ ಪ್ಯಾಂಟ್ಸ್ ಬರುತ್ತೆ. ಸೊ ಎಲ್ ಸೈಜ್ ಎಷ್ಟು ಬರುತ್ತೆ. ಸೊ ಎಕ್ಸೆಲ್ ಹೇಗೆ ಬರುತ್ತೆ ಅಂತ ನೋಡೋಣ. ಎಕ್ಸೆಲ್ಲು ಈ ಥರ ಬರುತ್ತೆ. ಆ್ಯಂಡ್ ಇದು ಅಷ್ಟೇ ಸ್ಟ್ರೆಚಬಲ್ ಆಗಿರುತ್ತೆ. ಪ್ರತಿಯೊಂದು ಪ್ಯಾಂಟ್ಸು ಅಷ್ಟೇ ಪ್ಯೂರ್ ಕಾಟನ್, ಸ್ಟ್ರೆಚಬಲ್. ಆ್ಯಂಡ್ ಇಲ್ಲಿ ಒಂದು ಸ್ಮಾಲ್, ನೀವೇನು ನೋಡ್ತಾ ಇದ್ದೀರಾ, ಈ ಥರ ಸ್ಲಿಟ್ ಬರುತ್ತೆ ಅಷ್ಟೇ. ಬಾಟಮಲ್ಲಿ ಈ ಥರ ಸ್ಮಾಲ್ ಒನ್ ಸೈಡಲ್ಲಿ ಸ್ಲಿಟ್ ಇರುತ್ತೆ, ಓಕೆನಾ? ಸೊ ಇದೇ ಥರ ಪ್ಯಾಂಟ್ಸ್ ಬರುತ್ತೆ. And this is how the X L pants look X L pant looks like. So next double X L ನೋಡೋಣ ಯಾವ ಥರ ಬರುತ್ತೆ ಅಂದರೆ. ಎಲ್ಲ ಕಲರ್ಸು ಎಲ್ಲ ಸೈಜಸಲ್ಲೂ ಇದೆ ಅಂತ ಹೇಳೋಕ್ಕಾಗಲ್ಲ. ನಿಮಗೆ ಪರ್ಟಿಕ್ಯುಲರ್ ಯಾವ ಸೈಜ್ ಬೇಕು ಅಂತ ಕೇಳಿದ್ರೆ ಅದರಲ್ಲಿ ಯಾವ್ದ್ಯಾವ್ದೆಲ್ಲ ಇರುತ್ತೋ ಆ ಥರ ನಿಮಗೆ ಅದು ಯಾವ್ದ್ಯಾವ್ದೆಲ್ಲ ಕಲರ್ಸ್ ಬರುತ್ತೆ ಅದನ್ನು ನಾವು ನಿಮಗೆ ತೋರಿಸ್ತೀವಿ. So this is how four X L pants looks like. So next five X L ಹೇಗೆ ಬರುತ್ತೆ ಅಂತ ನೋಡೋಣ. ಇದು ಫೈವ್ ಎಕ್ಸ್ ಎಲ್ ಆ್ಯಂಡ್ ಹೀಗೆ ಬರುತ್ತೆ ಫೈವ್ ಎಕ್ಸ್ ಎಲ್ ಪ್ಯಾಂಟು. ಇದು up to ninety K Gs ಇರೋವರೆಗೂ ಆರಾಮಾಗಿ ಹಾಕೋಬೋದು. ಫುಲ್ ಸ್ಟ್ರೆಚ್ ಆಗುತ್ತೆ. ಆಂಟಿ, ಸ್ಟ್ರೆಚ್ ಮಾಡಿ ತೋರಿಸಿ ಹೇಗೆ ಬರುತ್ತೆ ಅಂತ. ಸೊ ಎಸ್, ಕೆಳಗಡೆನೂ ತೋರಿಸಿ ಆಂಟಿ. ಕೆಳಗಡೆ ಕೂತ್ಕೊಳ್ಬೇಕಾರಾದರೂ ಆಗಿರ್ಬೋದು. ಇದು ಒಂಥರ ಡೆನಿಮ್ ಪ್ಯಾಂಟ್ ಥರನೂ ನೀವು ಯಾವುದಾದ್ರು ರೆಗ್ಯುಲರ್ ವೇರ್ ಟಾಪ್ಸ್ ಯೂಸ್ ಮಾಡ್ತೀರಲ್ಲ, ಅದಕ್ಕೂ ಸಹ ಇದನ್ನು ಹಾಕೋಬೋದು. ಸೊ ಯಾವ ಎಲ್ಲ ಕಲರ್ಸ್ ಇದೆ ಅಂತ ನಾವು ಅಪ್ಲೋಡ್ ಮಾಡ್ತೀವಿ, ಎಷ್ಟು ಬರುತ್ತೆ ಅಂತ ಹೇಳಿ. ಸೊ ಇಮಿಡಿಯೇಟ್ಲಿ ನಿಮಗೆ ಯಾವ ಸೈಜಲ್ಲಿ ಯಾವ ಕಲರ್ ಬೇಕು ಅಂತ ಹೇಳಿದ್ರೆ ಆ ಕಲರ್ ಪ್ಯಾಂಟ್ಸ್, ಅಂದರೆ ಆ ಸೈಜಲ್ಲಿ ಯಾವ್ಯಾವೆಲ್ಲ ಕಲರ್ಸ್ ಇದೆ ಕಳಿಸ್ಕೊಡ್ತೀವಿ. Thank you.